135 ಶಾಸಕರ ಬಲದೊಂದಿಗೆ ಕಾಂಗ್ರೆಸ್ ಸರ್ಕಾರ ಭದ್ರವಾಗಿ ಅಧಿಕಾರದಲ್ಲಿದೆ. ಆದರೂ ಇದು ಬಿದೋಗುತ್ತೆ ಬಿದೋಗುತ್ತೆ, ಇರಲ್ಲ ಇರಲ್ಲ ಅಂತಾರೆ. ಅಯ್ಯೋ ದೇವ್ರೆ, 113 ಬಹುಮತಕ್ಕೆ ಬೇಕು. 113 ದಾಟಿ ಅಡಿಷನಲ್ ಒಂದು 22-23 MLAಗಳವರೇ. ಗೌರಿಬಿದನೂರು ಪುಟ್ಟಸ್ವಾಮಿಗೌಡರು Congress support, Harapanahalli Latha Mallikarjun Congress support, Melukote Darshan Puttanaiah Congress support. 140 ಆಸುಪಾಸಿಗೆ ಬಂದು ನಿಂತವ್ರು ಕಾಂಗ್ರೆಸ್ ಅವರು. ದಳದಲ್ಲೂ ಬಿಜೆಪಿಲಿ ಒಂದಷ್ಟು ಜನ ಕಾಂಗ್ರೆಸ್ ಪರವಾದಂಥ ವಾತಾವರಣದಲ್ಲಿ ಒಂದಷ್ಟು ಜನ ಅವರು. ಆದರೂ ಸರ್ಕಾರ ಬೀಳುತ್ತೆ, ಈ ಕಾಂಗ್ರೆಸ್ ಸರ್ಕಾರ ಇರಲ್ಲ ಅಂತ ಕೇಳ್ತಾರೆ. ಕುಮಾರಸ್ವಾಮಿ ಹೇಳ್ತಿದ್ರು, ಯತ್ನಾಳ್ ಹೇಳ್ತಿದ್ರು, ಜೊತೆಗೆ ಇನ್ನೊಂದಷ್ಟು ಜನ ನಾಯಕರುಗಳು ಮಾತಾಡ್ತಾರೆ, ಈ ಸರ್ಕಾರ ಇರಲ್ಲ ಇರಲ್ಲ, ಬಿದೋಗುತ್ತೆ ಬಿದೋಗುತ್ತೆ. ವಿಜಯೇಂದ್ರ ಕೂಡ ಹೇಳ್ತಾರೆ ಈ ಸರ್ಕಾರ ಇದ್ರೆ ತಾನೇ ಅಂತ. ವಾಸ್ತವವಾಗಿ ಏನು ಅಂತಂದ್ರೆ, ಎರಡು ಗ್ಯಾಂಗ್ ಅನ್ಕೊಳ್ಳೋಣ ಅಷ್ಟೇ. ಈ ಗ್ಯಾಂಗ್ ಹೊಡಿಬೇಕು, ಇನ್ನೊಂದು ಗ್ಯಾಂಗ್ ಲೀಡರ್ ಬೇಕು. ಆಪರೇಷನ್ ಮಾಡೋ ಲೀಡ್ರ್ ಯಾರು? ಬಂಡವಾಳ ಹಾಕೋ ಲೀಡರ್ ಯಾರು? ಹಾಗೆ ಪ್ರಶ್ನೆ ಉದ್ಭವ ಆದಾಗ ಬಿಜೆಪಿಯಿಂದ ನಾನು ಈ ಸರ್ಕಾರ ಬಿದ್ದರೆ CM ಆಗ್ತೀನಿ ಅಂತ ಬಂಡವಾಳ ಹಾಕೋ ಲೀಡರ್ಗಳಿಲ್ಲ. ಸುಮ್ಮನೆ ಬಿದೋಗುತ್ತೆ ಬಿದೋಗುತ್ತೆ. ಕರೆಕ್ಟಾಗಿ ಹೇಳ್ತಾರೆ ಕಾಂಗ್ರೆಸ್ ಅವರು, ತೋಳ ಮತ್ತು ಓರಿ ಮತ್ತು ತೋಳದ ಕತೆ ಅಂತ. ಬೀಳುತ್ತೆ ಬೀಳುತ್ತೆ ಅಂತ ಓರಿ ಹಿಂದೆ ತೋಳ ಹೋಗ್ತಿತ್ತಂತೆ ಹಾಗೆ. ಆದರೆ ಮುನಿರತ್ನ ಮೊನ್ನೆ ಮಾತನಾಡ್ತಾ ಬಾಬು ಜಗಜೀವನ್ ರಾಮ್ ಅವರ ಒಂದು ಕಾರ್ಯಕ್ರಮ ಅವರ ಕ್ಷೇತ್ರದಲ್ಲಿ ಆಯಿತು, CM Mahadevappa ಸೇರಿದಂಗೆಲ್ಲ ಆಯಿತು. ಆ ಟೈಮ್ ನಾವೀ ಸರ್ಕಾರ ಬೀಳ್ಸಲ್ಲ, ನಾವೀ ಸರ್ಕಾರ ಬೀಳ್ಸಕ್ ಹೋಗಲ್ಲ, ಅದಾಗಿದ್ದು ಅದೇ ಬಿದ್ದರೆ ನಮ್ಗೆ ಗೊತ್ತಿಲ್ಲ. ಹೌದು, ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರಣಕ್ಕೂ ಬೀಳಲ್ಲ ಅನ್ನೋದು ಬಿಜೆಪಿಯವರು ಹೇಳಕ್ ಶುರುವಾಗಿದ್ದಾರೆ ಈಗ. ಕಾರಣ ಎಷ್ಟೇ, ಬಿಜೆಪಿಯ ಟೀಮ್ ಕ್ಯಾಪ್ಟನ್ ಬಗ್ಗೆ, ಬಿಜೆಪಿಯ ಲೀಡರ್ಶಿಪ್ ಕೆಪಾಸಿಟಿ ಬಗ್ಗೆ ಬಿಜೆಪಿ ನಾಯಕರಿಗೆ ಗೊತ್ತಾಗಿದೆ. ಲೀಡರ್ ಇದ್ರೆ ತಾನೇ ಹೊಡೆಯೋದು ಆಟನ. ಬಿಜೆಪಿ ಆಪರೇಷನ್ ಕಮಲ ಮಾಡಿ ಬೀಳ್ಸಿ 135, ಈಗ JDS BJP ಸೇರ್ಕೊಂಡ್ರೆ ಇಬ್ರು 66, ಬಿಜೆಪಿ ಒಂದು ಕಡಿಮೆ ಆಗಿ 65, 19 JDS Kumaraswamy ರಾಜೀನಾಮೆಯಿಂದ ಅದು 18ಕ್ಕೆ ಬಂದೈತೆ. 83 ಅವರೇ, ಜನಾರ್ದನ್ ರೆಡ್ಡಿ ಸೇರಿ 84 ಜನ. ಬೈ ಎಲೆಕ್ಷನ್ ಮೂರಲ್ಲಿ ಒಂದು ಗೆದ್ರೆ 85, ಇವ್ರಿರೋದೆಷ್ಟು 135. ಅಲ್ಗು ಅಲ್ಗು ವ್ಯತ್ಯಾಸ ಎಷ್ಟು? 35, 45, 50 ಜನ ರಾಜೀನಾಮೆ ಕೊಡಬೇಕಾಗತ್ತೆ. 51 ಜನ ಹುಡುಗಾಟನ, 51 ಜನ ರಾಜೀನಾಮೆ ಕೊಡಕ್ಕೆ ತಲ್ಕೆಟ್ಟಾಯ್ತಾ? ಸೊ ಆಗಲ್ಲ. ಬಿಜೆಪಿಯ ಪ್ರಬಲ ನಾಯಕರು ಹೇಳ್ತಾವ್ರೆ, ಇಲ್ಲ ಗುರು, ಈ ಸರ್ಕಾರ 5 ವರ್ಷ ಇರ್ತದೆ, ನಾವು ಮುಟ್ಟಲ್ಲ, ಅದೇ ಬಿದ್ದವ್ರು ನಾವೇನು ಮಾಡೋಕ್ಕಾಗಲ್ಲ ಅಂತ. ಹೌದು, ಬಿಜೆಪಿಯವರು ಆಪರೇಷನ್ ಮಾಡಿ ಸರ್ಕಾರ ಬೀಳಿಸ್ತೀವಿ ಅನ್ನೋದೆಲ್ಲ ಸುಳ್ಳು, ಅದಾಗಲ್ಲ. ಹೈಕಮಾಂಡ್ಗೂ ಇದು ಬಿಲ್ಕುಲ್ ಇಷ್ಟ ಇಲ್ಲ. ಆದರೆ ಸಿದ್ದರಾಮಯ್ಯ ಅವ್ರನ್ನ CM ಸ್ಥಾನದಿಂದ ಇಳಿಸ್ತೀವಿ ಅಂದ್ರೆ ಸರ್ಕಾರ ಬಿದೋಗುತ್ತೆ ಅಂತ ಕಾಂಗ್ರೆಸ್ ಅವರು ಹೇಳ್ತಾರೆ. ಯಾಕೆಂದ್ರೆ ಸಿದ್ದರಾಮಯ್ಯ ಬದಲಿಗೆ ಆ ಚೇರಲ್ಲಿ ಕೂರೋದು DK Shivakumar. DK Shivakumar ಕಾರಣಕ್ಕೆ ಒಂದಷ್ಟು ಜನ ಸತೀಶ್ ಜಾರಕಿಹೊಳಿ ಅವರು, MB Patil ಹಿಂಗೆಲ್ಲ ಸೇರಿದಾಗ ಇನ್ನೊಂದು ವಿಂಗ್ ಯಾರು DK ಶಿವಕುಮಾರ್ನ ವಿರೋಧ ಮಾಡ್ತಾರಲ್ಲ ಅವರೆಲ್ಲರೂ ಸೇರಿ ಸರ್ಕಾರವನ್ನು ಅವರೇ ಬೀಳಿಸ್ಬೋದೇ ಹೊರತು ಬಿಜೆಪಿಯವರು JDS ಅವ್ರ ಪಾತ್ರ ಇಲ್ಲ, ಅದು ಮಾಡಲ್ಲ ಅನ್ನೋದು ಬಿಜೆಪಿ ವಲಯದಲ್ಲಿ ಚರ್ಚೆ ಆಗ್ತದೆ. ಯಾಕೆಂದ್ರೆ ಬಿಜೆಪಿನೇ ಮನೆ ಒಂದು ಮೂರು ಬಾಗ್ಲಾಗಿದೆ.
ಇರೋ 65 MLA divided by 3, ಅವರೇ 20-20 ಜನ ಗುಂಪು ಕಟ್ಕೊಂಡು ಅವರದೇ ಆಟ ಆಡ್ಕೊಂಡು ನಿಂತವ್ರೆ. ವಿಜೇಂದ್ರ ಟೀಮ್ ಒಂದಂತೆ, ಸಂತೋಷ್ ಜಿ ಟೀಮ್ ಅಂತೆ, ಇನ್ನೊಂದು ಇನ್ನೊಂದು ಟೀಮ್ ಅಂತೆ, ಹಿಂಗೆ ಸೇರಿ. ಹಾಗಾಗಿ ಕಾಂಗ್ರೆಸ್ಸಿಗರು ಗೊತ್ತು, ಈ ಸರ್ಕಾರವನ್ನು BJPಯವರು ಬೆಳೆಸಲ್ಲ, ಕಾಂಗ್ರೆಸ್ JDS ಅವರು ಬೆಳೆಸಲ್ಲ, ಬಿದ್ರೆ ನಮ್ಮಿಂದನೇ ಬೀಳಬೇಕು ಅಂತ. ಆದರೆ ಒಂದು ಫಾರ್ಮುಲಾ ನಾನು ಭಾಳ ಜನ ಹತ್ರ ಮಾತಾಡ್ತಿದ್ದೆ. 5 ವರ್ಷಗಳ ಕಾಲ, ಈಗಾಗಲೇ 1 ವರ್ಷ ಕಳೆದೋಗ್ಬಿಡ್ತು, ಒಂದು ವರ್ಷದ ಮೇಲೆ 1 ವರ್ಷ ಹತ್ರ ಬಂತು. ಸಿದ್ದರಾಮಯ್ಯನವರು 5 ವರ್ಷ CM ಆಗಿರ್ತಾರೆ, ವ್ಯತ್ಯಾಸ ಆಗಲ್ಲ ಅಂತ. ಇನ್ನೊಂದು ಕಡೆ ನೋಡ್ರೆ DK Shivakumar ಕಡೆ 2 ವರ್ಷ ಆದ್ಮೇಲೆ ನಮ್ಗೆ ಅಧಿಕಾರ ಸಿಗುತ್ತೆ ಅಂತ ಅವರು ಭರ್ಜರಿ ಪ್ಲಾನ್ ಮಾಡ್ತಾವ್ರೆ. ಆದರೆ DK Shivakumar ಮುಖ್ಯಮಂತ್ರಿ ಆದ್ರೆ ಸರ್ಕಾರ ಇರಲ್ಲ ಅಂತ ಸಿದ್ದರಾಮಯ್ಯ ಟೀಮ್ ಅವ್ರು ಹೇಳ್ತಾರೆ. ವಿನಾಯಕ್,
ಸರ್, BJPಯವರಿಗೆ ಒಂದು ಸರ್ಕಾರ ಬೀಳಿಸೋದು, ಒಂದಿಷ್ಟು ಶಾಸಕರನ್ನು ಆಪರೇಷನ್ ಕಮಲ ಮಾಡೋದು ಹೊಸದಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಆದರೆ ಈ ಬಾರಿ ಕರ್ನಾಟಕದಲ್ಲಿ ಅವರು ಅಂಥ ದುಸ್ಸಾಹಸಕ್ಕೆ ಕೈ ಹಾಕಲ್ಲ.
ಇರೋ ಪ್ರಶ್ನೆ ಏನು ಗೊತ್ತಾ? ಹುಡುಗಿ ಓಡ್ ಬರಕ್ ರೆಡಿ ಅವಳೆ, ಓಡಿಸ್ಕೊಂಡು ಹೋಗೋನ್ ಯಾವನು?
ಕರೆಕ್ಟ್, ಅದೇ ಸಮಸ್ಯೆ ಆಗಿದೆ.
ಯಾರು ಗಂಡು? BJPಲಿ ಗಂಡು ಯಾರು ಬೇಕಲ್ಲ?
ಹೌದು,
ಇವನು CM ಆಗಬೇಕು, ಒಬ್ಬೊಬ್ಬ ಶಾಸಕರಿಗೆ ಎಷ್ಟೊಂದು 50 ಕೋಟಿ ಕೊಡ್ಬೇಕಾ?
50 ಕೋಟಿ ಕೊಡಬೇಕು, ಮಿನಿಸ್ಟ್ರಿ ಕೊಡಬೇಕು.
50 ಕೋಟಿ ಅಂತಂದ್ರೆ ಆ ಮಿನಿಸ್ಟರ್ ಎಲ್ಲ ಕೊಡಬೇಕು. ಈಗ ಫಸ್ಟ್ ಒಂದು 20 ಕೋಟಿ ಕೊಟ್ಟರು ಬರ್ಬೋದೇನೋ ಕೆಲವರು. ಒಂದು 25 ಕೋಟಿ ಇಟ್ಕೊಳ್ಳೋಣ. 25 ಕೋಟಿ ಇಂಟು 50 ಜನಕ್ಕೆ ಎಷ್ಟಾಯ್ತದೆ?
ಅಲ್ಲ ಸರ್, ನೀವು ಹೇಳಿದ್ದು ಇದರಲ್ಲಿ ಥಿಯರಿಯಲ್ಲಿ 50 ಜನ ಅದಕ್ಕೆ ರೆಡಿ ಇರಬೇಕಲ್ಲ, ಬಿಟ್ಟು ಬರೋಕ್ಕೆ ರೆಡಿ ಇರಬೇಕಲ್ಲ.
ಹಾಂ ಹ್ಞೂ ಹಾಂ ಅದೇ ಹೇಳ್ತಾ ಇರೋದಂದ್ರೆ ಈ ಬೆಳವಕ್ಕ ಈಗ ಸರ್ಕಾರ ಬೀಳುತ್ತೆ ಬೀಳುತ್ತೆ ಅಂದರೆ ಈಗ ಯಾರೋ ಓಡ್ ಬರಕ್ ಬಿಟ್ಬಿಟ್ಟು ರೆಡಿ ಅವರಪ್ಪ, XYZ
ಹೌದು,
ಕಾಂಗ್ರೆಸ್ ಸವಾಸ ಬಿಟ್ಟು ಓಡ್ ಬರಕ್ ರೆಡಿ ಅವ್ರೆ. ಕರ್ಕೊಂಡು ಹೋಗೋದು ಯಾರು ಅವ್ರನ್ನ?
ಆ ಲೀಡ್ ಮಾಡೋರು ಯಾರಲ್ಲ ಸದ್ಯಕ್ಕೆ,
ವಿಜೇಂದ್ರ ನಂಬ್ಕೊ ಬರ್ಬೇಕಾ, ಅಶೋಕ್ ನಂಬ್ಕೊಂಡ್ ಬರ್ಬೇಕಾ, ಸಂತೋಷಿ ನಂಬ್ಕೊಂಡ್ ಬರ್ಬೇಕಾ?
ಇಲ್ಲ ಹೈಕಮಾಂಡ್. ಅದೇ
ಅರ್ಥ ಇದೆ ಹೆಂಗೆ ಅಂತ?
ಸರ್, ಇನ್ನೊಂದು ಇವ್ರು ಇನ್ನೊಂದು ಪಾಠ ಕಲ್ತಾರೆ.
ಹೆಂಗೋ ಅಲ್ಲಿ ಮೃಷ್ಟಾನ್ನ ಸಿಗ್ಲಿಲ್ಲ ಅಂತಂದ್ರು ಮಜ್ಜಿಗೆ ಅನ್ನೋ ಮೊಸರನ್ನ ತಿನ್ಕೊಂಡವ್ರೆ ಕಾಂಗ್ರೆಸ್ ಅಲ್ಲಿ. BJP ಬಂದ್ರೆ ಬೀದಿಗೆ ಬರ್ಬೇಕಾಗತ್ತೆ ಅಂತ ಗೊತ್ತವ್ರಿಗೆ.
ಈಗೆಲ್ಲ ಒಂದಿಷ್ಟು ಜನ ಬೀದಿಗೂ ಬಂದಾರೆ ಸರ್.
ಹಾಂ
ಈಗ ಲಾಸ್ಟ್ BJP government form ಆಯ್ತಲ್ಲ, ಒಂದಿಷ್ಟು ಜನ ಕಾಂಗ್ರೆಸ್ ಬಿಟ್ಟು BJP ಬಂದು ಫಾರ್ಮ್ ಮಾಡಿದೆ ಗೌರ್ಮೆಂಟ್.
ಹ್ಮ್ ಹ್ಮ್
ಬಟ್ ಅದರಲ್ಲಿ ಬೈ ಎಲೆಕ್ಷನಲ್ಲಿ ಸೋತರು, ಮತ್ತೆ ಅಲ್ಲ ಮೊನ್ನೆ ಎಲೆಕ್ಷನಲ್ಲಿ ಸೋತರು. ಬಟ್ ಅದೇ ಯಾರು ಕಾಂಗ್ರೆಸ್ಸಲ್ಲಿದ್ದರೆ ಅವ್ರು ಮತ್ತೆ ಗೆಲ್ತಿದ್ರು, ಮತ್ತೆ MLA ವಿಧಾನಸಭೆಗೆ ಬರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಅದೇನಾರು ಆಪರೇಷನ್ ಕಮಲಕ್ಕೆ ಒಳಗಾಗಿ ಬಂದರೆ ಮತ್ತೆ ಬೀದಿಗೆ, ಅದು ಒಂದು ಕೂಡ ಭಯ ಇದೆ ಅವರಿಗೆ.
ಗಾದೆ ಗಾದೆ ಮಾತೈತೆ, ಕಳ್ಳನ ಹೆಂಡತಿ ಯಾವತ್ತಿದ್ರು ಅಂತ. ಅಂದ್ರೆ ಈ ಥರ ಅಡ್ಡದಾರಿಲಿ ಯಾರ್ಯಾರು ಮಾಡ್ತಾರಲ್ಲ ಬಹುತೇಕ ಅವ್ರಿಗೆ ನರಕನೇ ಅಂತ.
ಅವ್ರು
ಹಾಲು ಕುಡ್ದ ಮಕ್ಕಳೇ ಬದುಕುದಿಲ್ಲ, ಇನ್ನು ವಿಷ ಕುಡ್ದವು ಉಳಿತವ ಅನ್ನೋ ಮಾತೈತಲ್ಲ. ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ ಅಂತ.
ಇವರಿಗೆ ಸರ್ ಇನ್ನೊಂದು ಲೋಕಸಭೆ ಎಲೆಕ್ಷನ್ಕಿಂತ ಬಿಫೋರು ಕುಮಾರಸ್ವಾಮಿ ಸ್ಟೇಟಲ್ಲಿದ್ದಾಗ MLA ಆಗಿದ್ದಾಗ ನಾವು ಸರ್ಕಾರ ಬೀಳಿಸ್ತೀವಿ, ಸರ್ಕಾರ ಪತನ ಆಗುತ್ತೆ ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ.
ಹ್ಮ್ ಹ್ಮ್ ಈಗಲೂ ಕುಮಾರಸ್ವಾಮಿ ಹೇಳ್ತಿದ್ರು ಈ ಸರ್ಕಾರ ಜಾಸ್ತಿ ಜನ ಇರಲ್ಲ. ಹೌದಪ್ಪ, ಅಲ್ಲಿ ಯಾರೋ ಅವ್ರ ಸರ್ಕಾರ ನಡೆಸ್ತವ್ರೆ ಏನೋ ಕಾಂಗ್ರೆಸ್ ಅವರು.
ಹೌದು,
ಇವ್ರ ಜೊತೆ ಓಡ್ ಬರಬೇಕು ಅಂದ್ರೆ ಕುಮಾರಸ್ವಾಮಿ ಜೊತೆ ಓಡ್ ಬರ್ಬೇಕಾ ಶಾಸಕರು, ವಿಜೇಂದ್ರ ಜೊತೆ ಓಡ್ ಬರ್ಬೇಕಾ, ಯತ್ನಾಳ್ ಜೊತೆ ಓಡ್ ಬರ್ಬೇಕಾ, ಅಶೋಕ್ ಜೊತೆ ಓಡ್ ಬರ್ಬೇಕಾ?
ನಾಯಕರೇ ಇಲ್ಲ ಸರ್ ಸದ್ಯಕ್ಕೆ.
ಹಾಗಾಗಿ ಕಾಂಗ್ರೆಸ್ ಸರ್ಕಾರ 5 ವರ್ಷ ಸೇಫ್. ಯಾವ ಕಾರಣಕ್ಕೆ ಅಂದ್ರೆ, ಸೇಫ್ ಅಂದ್ರೆ ಇಲ್ಲಿ ಓಡಿಸ್ಕೊಂಡು ಹೋಗಕ್ಕೆ ಯಾರು ರೆಡಿ ಇಲ್ಲ.
ಅದು ಒಂದು ಸರ್.
ಹಾ ಹಾ
ಎರಡನೇ ಪಾಯಿಂಟು, ಈ ಮಹಾರಾಷ್ಟ್ರದಲ್ಲಿ ಕಿಚಡಿ ಸರ್ಕಾರ ಆಗಿದೆಯಲ್ಲ, BJP Shinde Pawar Ajit Pawar ಸೇರ್ಕೊಂಡು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದಿಷ್ಟು ಸರ್ವೆ ಬರ್ತಾ ಇದಾವೆ, ಅವೆಲ್ಲ ಉಲ್ಟಾ ಆಗ್ತಿದೆ BJPಗೆ, ಅಂದರೆ NDA ಗೆಲ್ಲಲ್ಲ ಅಂತ.
ಹ್ಮ್ ಹ್ಮ್
ಇದು ಮತ್ತೆ ಮುಂದೆಲ್ಲರ ಆದರೆ ಅನ್ನುವಂಥದ್ದು ಭಯ ಕೂಡ ಇವರಿಗಿದೆ. ಅದೇ ಕಾರಣಕ್ಕೆ.
ಏನ್ ವಿಷಯ ಗೊತ್ತಾ, ಯಾರಿಗೂ ಕೂಡ ಸಿದ್ಧಾಂತಗಳಿಲ್ಲ, ಓನ್ಲಿ ಅಧಿಕಾರದ ಸಿದ್ಧಾಂತ. ಯಾವನ್ ಪವರ್ ಕೊಡ್ತಾರೋ ಅವ್ರ ಜೊತೆ ಹೋಗ್ಬೇಕು ಅಂತ. ಹಂಗೆ ನೋಡಿದ್ರೆ DK Shivakumar ಭಾಳ ಪ್ರೆಷರ್ ಹಾಕಿದ್ರು, ಓಡೋಗ್ಬೇಕಾಯ್ತು ಅವ್ರು ಯಾವತ್ತು ಅಮಿತ್ ಶಾ ಜೊತೆ ನರೇಂದ್ರ ಮೋದಿ ಅವ್ರು ಕರೆದ್ರು ಅಂತ. ಬಟ್ ಏನೋ ಅಲ್ಪ ಸ್ವಲ್ಪ ಒಳ್ಳೇದೋ ಕೆಟ್ಟದೋ ಕಾಂಗ್ರೆಸ್ ಜೊತೆ ಉಳ್ಕೊಂಡ್ರು DK Shivakumar. But DK Shivakumar ಮುಖ್ಯಮಂತ್ರಿ ಆದರೆ ಸರ್ಕಾರ ಬೀಳುತ್ತೆ ಅಂತ ಒಂದಷ್ಟು ಜನ ಚರ್ಚೆ ಮಾಡ್ತಾರೆ. Don't know. But ವಿಷಯ ನಿಮ್ಗಿಷ್ಟೇ ವೀಕ್ಷಕರೇ, BJP ನಾಯಕರು ಅವರೇ ಕಿತ್ತಾಡ್ಕೊಂಡು ಕಚ್ಚಾಡ್ಕೊಂಡು ನಿಂತವ್ರೆ. ಅವರೊಬ್ಬರು ಕಾಂಗ್ರೆಸ್ ಶಾಸಕರು ಬಂದ್ರಪ್ಪ ಸರ್ಕಾರ ಮಾಡೋಣ ಅಂತ ಕರೆಯೋ ಗಂಡು ಯಾರೂ ಇಲ್ಲ. ಅಂದರೆ ಪ್ರತಿನಿತ್ಯ ಸರ್ಕಾರ ಇರಲ್ಲ, ಬಿದೋಗುತ್ತೆ ಬಿದೋಗುತ್ತೆ ಅಂತ ಚರ್ಚೆ ಆಗ್ತಿರತ್ತಲ್ಲ, ಹಾಗಾಗಿ ಈ ವಿಷಯವನ್ನು ನಾವು ಇವತ್ತು ಡಿಬೇಟ್ ತಗೊಂಡ್ವಿ. ಕಾಂಗ್ರೆಸ್ ಸರ್ಕಾರ 5 ವರ್ಷ ಇರುತ್ತೆ, ಯಾವುದೇ ರೀತಿ ಸಮಸ್ಯೆಗಳಾಗಲ್ಲ, ಪೂರೈಸುತ್ತೆ 5 ವರ್ಷನ. ಯಾಕೆಂದ್ರೆ BJPಲಿ ಕಾಂಗ್ರೆಸ್ ಶಾಸಕರನ್ನ ಹೈಜಾಕ್ ಮಾಡ್ಕೊಂಡು ಓಡಿಸ್ಕೊಂಡು ಹೋಗಿ ಸರ್ಕಾರ ಮಾಡೋ ಕೆಪಾಸಿಟಿ ಇರೋ ಗಂಡು ಯಾರೂ ಇಲ್ಲ. ಆ ಕಾರಣಕ್ಕೆ BJPಯವ್ರ ಸರ್ಕಾರ ಬೀಳ್ಸಲ್ಲ, ಬೀಳ್ಸಲ್ಲ ಅದೇ ಬೀಳ್ಬೋದೇನೋ ಕಾಂಗ್ರೆಸ್ ಅನ್ನೋ ಚರ್ಚೆ ಇದೆಯಲ್ಲ. Because of Siddaramaiah 5 ವರ್ಷ ಪೂರೈಸಿದ್ರೆ ಮಾತ್ರ 5 ವರ್ಷ, ಸಿದ್ದರಾಮಯ್ಯ ಅವ್ರನ್ನ ಬದಲಾಯಿಸ್ತೀವಿ ಅಂದ್ರೆ ಸರ್ಕಾರ ಏನಾರು ವ್ಯತ್ಯಾಸ ಆಗ್ಬೋದು ಅನ್ನೋ ಚರ್ಚೆ ಇದೆ. ಗೊತ್ತಿಲ್ಲ, ತಾವೇನು ಹೇಳ್ತೀರಿ? ಸಿದ್ದರಾಮಯ್ಯನವರು 5 ವರ್ಷ ಪೂರೈಸ್ತಾರ? DK Shivakumar ಅವ್ರಿಗೆ ಅವಕಾಶ CM ಸ್ಥಾನನ ಬಿಟ್ಕೊಡಕ್ ಹೋದ್ರೆ ಇಲ್ಲ ವ್ಯತ್ಯಾಸ ಆಗತ್ತಾ? ಅಂಡ್ BJP leader ಯಾರು? ವಿಜಯೇಂದ್ರ ಅವ್ರನ್ನ ಒಪ್ಪಕ್ಕೆ ಒಂದು ಗುಂಪು ರೆಡಿ ಇಲ್ಲ. ರಾಜ್ಯ BJP ಮನೆಯೊಂದು ಮೂರು ಬಾಗಿಲು. BJP ಏನಾರ ಮತ್ತೆ ಪುನರ್ಜೀವನಗೊಳ್ಳಬೇಕು, ಪುನಶ್ಚೇತನಗೊಳ್ಳಬೇಕು, ಸ್ಟ್ರಾಂಗ್ ಆಗಬೇಕು ಅಂದ್ರೆ BJP ಸಾರಥ್ಯವನ್ನು ಯಾರು ವಹಿಸಬೇಕು? ಯಾರು ನೆಕ್ಸ್ಟ್ BJPಯಿಂದ ಮುಖ್ಯಮಂತ್ರಿ ಆಗುವಂತ ಅವಕಾಶ ಇರೋ ಲೀಡರ್ ಯಾರು? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ TV, ಕನ್ನಡಿಗರ ಧ್ವನಿ.